Welcome to Plantation Info. ನಾವು ಮಳೆಗಾಲದಲ್ಲಿ ಗಿಡಗಳನ್ನು ರಕ್ಷಿಸಲು ಬೋರ್ಡೆಕ್ಸ್ ಮಿಶ್ರಣವನ್ನು ಸ್ಪ್ರೇ ಮಾಡ್ತೀವಿ. ಆದರೆ ಈ ಮಿಶ್ರಣದ ಜೊತೆಗೆ ಬೇರೆ ಯಾವುದೇ ಕೆಮಿಕಲನ್ನು ಆ್ಯಡ್ ಮಾಡೋದಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಕಾಂಪ್ಲೆಕ್ಸ್ ಮೆನ್ಯೂರ್ ಆಗಿರ್ಬೋದು ಅಥವಾ ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಇದನ್ನು ನಾವು ಸ್ಪ್ರೇ ಮಾಡೋದಕ್ಕೆ ಆಗುವುದಿಲ್ಲ. ಹಾಗೆಯೇ ಬೋರ್ಡೆಕ್ಸ್ ಮಿಕ್ಸರನ್ನು ತಂಪು ವಾತಾವರಣದಲ್ಲಿ ಸ್ಪ್ರೇ ಮಾಡೋದಕ್ಕೆ ಆಗುವುದಿಲ್ಲ. ಇದರ ಬದಲಾಗಿ ನಾನು ಇವತ್ತು ಹೊಸ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇದು ಬಂದು copper ಸಲ್ಫೇಟ್ 47.15 ಹಾಗೂ ಮ್ಯಾಂಕೋಜೆಬ್ 30% ಮಿಶ್ರಣವಾಗಿರುತ್ತದೆ. ಇದು ಬೋರ್ಡೋ ದ್ರಾವಣದ ಬದಲಿಗೆ ನಾವು ಬಳಸಬಹುದಾಗಿರುತ್ತದೆ. ಇದನ್ನು ನಾವು ಮಳೆಗಾಲದಲ್ಲಿ ತಂಪು ವಾತಾವರಣದಲ್ಲಿ ಕೂಡ ಸ್ಪ್ರೇ ಮಾಡಬಹುದು. ಹಾಗೆಯೇ ಇದರ ಜೊತೆಗೆ ನಾವು ಯಾವುದೇ ಥರವಾದ ನ್ಯೂಟ್ರಿಯೆಂಟ್ ಹಾಗೂ ಇನ್ಸೆಕ್ಟಿಸೈಡನ್ನು ಆ್ಯಡ್ ಮಾಡಬಹುದು. ಇದು ಕೂಡ ಕಾಂಟ್ಯಾಕ್ಟ್ fungicide ಆಗಿರುತ್ತದೆ. ಹಾಗಾಗಿ ಇದು ಕೂಡ ಗಿಡವನ್ನು ಲೀಫ್ ಬ್ಲೈಟ್, ಕೊಳೆ ರೋಗ ಮುಂತಾದ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ಹಾಗಾಗಿ ಇದನ್ನು ನಾವು ತುಂಬ ತಂಪು ವಾತಾವರಣದಲ್ಲಿ ಕೂಡ ಸ್ಪ್ರೇ ಮಾಡಬಹುದು. ಇದು ಬೋರ್ಡೋ ದ್ರಾವಣದ ಬದಲಿಗೆ ಒಂದು ಉತ್ತಮ ಆಯ್ಕೆ ಆಗಿರುತ್ತದೆ. ನೀವು 1% ಬೋರ್ಡೋ ಸ್ಪ್ರೇ ಮಾಡುವ ಜಾಗದಲ್ಲಿ ಈ ಪೌಡರನ್ನು 1 kg ಪೌಡರನ್ನು ಯೂಸ್ ಮಾಡಿ ನೀವು ಸ್ಪ್ರೇ ಮಾಡಬಹುದು. ಇದರ ಜೊತೆಗೆ ನಿಮಗೆ ಬೇಕಾದ ಯಾವುದೇ ನ್ಯೂಟ್ರಿಯೆಂಟ್ ಅಥವಾ ಇನ್ಸೆಕ್ಟಿಸೈಡನ್ನು ಆ್ಯಡ್ ಮಾಡಿ ಸ್ಪ್ರೇ ಮಾಡಬಹುದು. ಹಾಗೂ ಇದಕ್ಕೆ ತುಂಬ ತಂಪು ವಾತಾವರಣ ಇದ್ದರೂ ಕೂಡ ಏನೂ ಪ್ರಾಬ್ಲಮ್ ಆಗುವುದಿಲ್ಲ. ಹಾಗಾಗಿ ಇದು ಬೋರ್ಡೋ ದ್ರಾವಣದ ಬದಲಿಗೆ ಒಂದು ಉತ್ತಮ ಆಯ್ಕೆಯಾಗಿರುತ್ತದೆ. ಹಾಗಾಗಿ ನೀವು ಇದನ್ನು ಯೂಸ್ ಮಾಡಿ ನಿಮ್ಮ ಗಿಡಗಳನ್ನು ರಕ್ಷಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇದು ಕಾಂಟ್ಯಾಕ್ಟ್ fungicide ಆಗಿರುವುದರಿಂದ ಬೋರ್ಡೋದ ಥರನೇ ಎಲ್ಲ ಕಡೆಯೂ ಸ್ಪ್ರೇ ಮಾಡಬೇಕು. ಹಾಗೂ ಬೋರ್ಡೋದ ಥರನೇ ನಿಮಗೆ ಉತ್ತಮವಾದ ರಿಸಲ್ಟನ್ನು ಕೂಡ ಕೊಡುತ್ತದೆ. ಹಾಗಾಗಿ ಇದು ನಿಮಗೆ ಬೋರ್ಡೋದ ಬದಲಿಗೆ ಒಂದು ಉತ್ತಮ ಆಯ್ಕೆಯಾಗಿದೆ. ಮಳೆಗಾಲದಲ್ಲಿ ಬೋರ್ಡೋ ಸ್ಪ್ರೇ ಮಾಡಲು ಆಗದಿದ್ದವರು ಬೋರ್ಡೋದ ಬದಲಿಗೆ ಈ ಸ್ಪ್ರೇಯನ್ನು ಮಾಡಿ ನಿಮ್ಮ ಗಿಡಗಳನ್ನು ರಕ್ಷಿಸಿ. Thank you.